ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ನಾವು ದೊಡ್ಡ ದೊಡ್ಡ ಪರಿಹಾರಗಳ ಬಗ್ಗೆ ಯೋಚನೆ ಮಾಡಿರ್ತೀವಿ ಅಥವಾ ದೊಡ್ಡ ದೊಡ್ಡ ವಿಚಾರಗಳ ಬಗ್ಗೆ ಚಿಂತನೆ ಮಾಡಿರ್ತೀವಿ. ಆದರೆ ಸಣ್ಣ ಪುಟ್ಟ ವಿಚಾರಗಳನ್ನು ಮರೆತೇ ಬಿಟ್ಟಿರ್ತೇವೆ. ಆ ಸಣ್ಣ ಪುಟ್ಟ ವಿಚಾರಗಳು ಕೂಡ ನಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಲ್ಲದು. ಹಾಗಾದರೆ ಅಂಥ ಸಣ್ಣ ಪುಟ್ಟ ವಿಚಾರಗಳು ಯಾವುದು? ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ, ವ್ಯಕ್ತಿಯ ಹುಟ್ಟಿದ ದಿನಾಂಕವನ್ನು ಬಲಪಡಿಸ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಜೀವನದಲ್ಲಿ ಬರುವಂತಹ ಕೆಲವೊಂದು ಅಡೆತಡೆಗಳನ್ನು ನಿವಾರಿಸ್ಕೊಳ್ಬೋದು ಅಂತ. ನಾವು ಹುಟ್ಟಿದ ದಿನಾಂಕ 1ರಿಂದ 5ನೇ ತಾರೀಕಿನವರೆಗಿದ್ದರೆ, ಅಂದರೆ ಅದು 11 ಇರ್ಬೋದು, 12, 13, 14, ಹೀಗೆ ಎರಡೆರಡು ನಂಬರ್ಗಳನ್ನ ಕೂಡಿಸಿದಾಗಲೂ ಬರುವಂತಹ ಮೊತ್ತ 1ರಿಂದ 5ರವರೆಗೆ ಇದ್ದರೆ ಆಗ ಹೇಗಿರುತ್ತೆ ಅವರ ಒಂದು ಜೀವನದಲ್ಲಿ, ಅವರು ಹೇಗೆ ಯಾವ ಒಂದು ಪರಿಹಾರ ಅಥವಾ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ನೋಡಿದ್ವಿ. ಹಾಗೆ ಇವತ್ತಿನ ದಿವಸ 6ನೇ ನಂಬರಿಂದ 9ನೇ ನಂಬರ್ವರೆಗೆ ನೋಡೋಣ. ಅಂದರೆ ಯಾರು 6, 7, 8, 9ನೇ ದಿನಾಂಕದಲ್ಲಿ ಹುಟ್ಟಿರ್ತಾರೆಯೋ ಅಥವಾ ಅಲ್ಲಿ ಒಂದು ವೇಳೆ 24, 24 ಬಂದಾಗ 2 + 4 ಅಲ್ಲಿನೂ ಏನಾಯಿತು, 6 ಆಯಿತು. ಅವರು 24ನೇ ದಿನಾಂಕದಲ್ಲೂ ಹುಟ್ಟಿರ್ಬೋದು. ಅಂದರೆ ಎರಡೆರಡು ಸಂಖ್ಯೆಗಳ ಮೊತ್ತವನ್ನು ಕೂಡಿಸಿದಾಗ ಬರುವಂತಹ ಸಂಖ್ಯೆ 6, 7, 8 ಅಥವಾ 9 ಇದ್ದಲ್ಲಿ ಈ ರೀತಿ ಅವರ ಹುಟ್ಟಿದ ದಿನಾಂಕ ಇದ್ದರೆ ಅವರು ಯಾವ ಒಂದು ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ಅವರ ಒಂದು ಹುಟ್ಟಿದ ದಿನಾಂಕವನ್ನು ಬಲಪಡಿಸ್ಕೊಳ್ಬೋದು. ಇದರಿಂದ ಹುಟ್ಟಿದ ದಿನಾಂಕ ಯಾಕೆ ಅವರು ಅದೇ ದಿನಾಂಕದಲ್ಲಿ ಹುಟ್ಟಿರ್ತಾರೆ, ಬೇರೆ ದಿನಾಂಕದಲ್ಲಿ ಹುಟ್ಟಬಹುದಲ್ಲ, ಆದರೆ ಅದೇ ದಿನಾಂಕದಲ್ಲಿ ಹುಟ್ಟಿರ್ತಾರೆ ಅಂತಂದರೆ ಆ ಒಂದು ಹುಟ್ಟಿದ ದಿನಾಂಕದ ಶಕ್ತಿ ಹೇಗೆ ಲಗ್ನ ಕುಂಡಲಿಯಲ್ಲಿ ಲಗ್ನಾಧಿಪತಿ ಎಷ್ಟು ಇಂಪಾರ್ಟೆಂಟು, ಲಗ್ನಾಧಿಪತಿ ಬಲ ಇರಬೇಕಾದದ್ದು ಎಷ್ಟು ಮಹತ್ವನೋ ಅದೇ ರೀತಿ ಹುಟ್ಟಿದ ದಿನಾಂಕದಲ್ಲಿಯೂ ಸಹ ಹುಟ್ಟಿದ ದಿನಾಂಕವನ್ನು ಬಲಪಡಿಸ್ಕೊಳ್ಳೋದು ಸಹ ಅಷ್ಟೇ ಮುಖ್ಯ. ಅದು ನಾವು ಜೀವನದಲ್ಲಿ ಬರುವಂತಹ ಅನೇಕ ಸಮಸ್ಯೆಗಳನ್ನು ಎದುರಿಸೋದಕ್ಕೆ ನಮಗೆ ಸಹಾಯ ಮಾಡುತ್ತೆ, ನಮಗೆ ಒಂದು ಆಂತರಿಕ ಶಕ್ತಿ, ಬಾಹ್ಯ ಶಕ್ತಿಯನ್ನು ನೀಡುತ್ತೆ. ಹಾಗಾದರೆ ಆರನೆಯ ನಂಬರ್ ಅಥವಾ 6ನೇ ದಿನಾಂಕದಲ್ಲಿ ಹುಟ್ಟಿದರೆ ಅದು ಶುಕ್ರನ ನಂಬರ್, ಒಂದು ಮಟೀರಿಯಲಿಸ್ಟಿಕ್ ನಂಬರ್. ಅಂದರೆ ವ್ಯಕ್ತಿಗೆ ಭೌತಿಕ ಸುಖಗಳನ್ನು ಕೊಡ್ತಕ್ಕಂಥದ್ದು ಅಥವಾ ಭೌತಿಕವಾಗಿ ಕಂಫರ್ಟನ್ನು ಕೊಡ್ತಕ್ಕಂಥದ್ದು.
ಆ ಒಂದು ನಂಬರ್. ಆದರೆ ಅದು ವೀಕ್ ಇದ್ದಾಗ ಅಥವಾ ಕುಂಡಲಿಯಲ್ಲಿ ಶುಕ್ರ ವೀಕ್ ಇದ್ದಾಗ 6ನೇ ನಂಬರ್ನ ಎನರ್ಜಿ ನಮ್ಗೆ ಬೇಕಾಗತ್ತೆ. ಹಾಗಾದರೆ ಅಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ವಿಶೇಷವಾಗಿ ನಮ್ಮ ಅಂಗೈನ ಶುಕ್ರ ಪರ್ವದಲ್ಲಿ, ಅಂದರೆ ಈ ಒಂದು ಪರ್ವವನ್ನು ಶುಕ್ರ ಪರ್ವ ಅಂತ ಕರೀಲಾಗುತ್ತೆ. ಈ ರೀತಿ ಅಂಗೈನ ಶುಕ್ರ ಪರ್ವದಲ್ಲಿ ನಾವು ಅತ್ರ ಅಥವಾ ಏನು ಸೆಂಟ್ ಅಂತ ಹೇಳ್ಕೊಳ್ತೀವಿ, ಅಥವಾ ಅತ್ರ ಸುವಾಸನೆಯುಳ್ಳಂತಹ ದ್ರವ್ಯವನ್ನು ಅಲ್ಲಿ ನಾವು ಹಚ್ಕೊಳ್ತಕ್ಕಂಥದ್ದು. ಇದರಿಂದ ಶುಕ್ರ ಏನಾಗ್ತಾನೆ? ಬಲಗೊಳ್ತಾನೆ. ಎಡಗೈ ಅಥವಾ ಬಲಗೈ ಯಾವ ಕೈ ಮೇಲಾದರೂ ಹಚ್ಕೊಳ್ಬೋದು, ಆದರೆ ಹಚ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟು. ಈ ರೀತಿ ನಾವು ಶುಕ್ರನನ್ನು ಬಲಪಡಿಸ್ಕೋಬೋದು ಅಥವಾ 6ನೇ ನಂಬರನ್ನು ಬಲಪಡಿಸ್ಕೊಳ್ಬೋದು. ಹಾಗೆ 7ನೇ ನಂಬರ್, 7ನೇ ನಂಬರ್ ಇದು ಕೇತುವಿನ ನಂಬರ್ ಆಗಿದೆ. ಆದರೆ ಇಲ್ಲಿ ವ್ಯಕ್ತಿಗೆ ಏನು ಒಂದು ಸಮಸ್ಯೆ ಇರುತ್ತೆ ಅಂತಂದರೆ ಒಂದು ಸಂತುಷ್ಟತೆ ಇರಲ್ಲ. ಅಂದರೆ ಇನ್ನೇನೋ ಕೊರತೆ ಇದೆ, ಇನ್ನೇನೋ ಬಾಕಿ ಇದೆ, ಇನ್ನೇನೋ ಮಾಡಬೇಕಾಗಿದೆ, ಈ ರೀತಿ ಅವರ ಒಂದು ಮನಸ್ಸಿನಲ್ಲಿ ಇನ್ನೇನೋ ಬೇಕು ಅಂತ ಇರತ್ತೆ. ಮತ್ತು ಸ್ವಲ್ಪ ಗೊಂದಲಕ್ಕೀಡಾಗ್ತಾ ಇರ್ತಾರೆ. ಅಂದರೆ ಕೀ ಮರತ್ನ, ಬಾಗಿಲು ಹಾಕದ್ನ, ಅಂದರೆ ಎರಡೆರಡು ಸಾರಿ ಚೆಕ್ ಮಾಡ್ಕೊಳ್ಳೋದು. ಈ ರೀತಿ ಕೆಲವೊಮ್ಮೆ ಸ್ವಭಾವಗಳು ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಹಾಗಾದರೆ ಇದಕ್ಕೆ ಏನು ಮಾಡಬೇಕು ನಾವು? ಇಲ್ಲಿ ನಮಗೆ ಈ ರೀತಿಯಾದಂತಹ ನಕಾರಾತ್ಮಕವಾದಂಥ ಏನಾದರೂ ಒಂದು ವಿಚಾರಗಳು ಬರ್ತಾ ಇದ್ದಲ್ಲಿ ಅಥವಾ ಗುಣಗಳು ಇದ್ದಲ್ಲಿ ಅಥವಾ ಕೇತುವಿನಿಂದ ಸಮಸ್ಯೆ ಆಗ್ತಿದ್ದಲ್ಲಿ ನಾವು ಬೀದಿ ನಾಯಿಗಳಿಗೆ ಏನಾದರೂ ಒಂದು ಆಹಾರವನ್ನು ಕೊಡ್ತಕ್ಕಂಥದ್ದು. ಆದರೆ ಭಾಳ ಜನ ಕೇಳ್ತಾರೆ, ನಾವು ಬಿಸ್ಕೆಟ್ ಕೊಡ್ಬೋದಾ? ಬಿಸ್ಕೆಟ್ ಇರ್ಬೋದು, ಬ್ರೆಡ್ ಇರ್ಬೋದು, ಅವರಿಗೆ ಹೊಟ್ಟೆಯಲ್ಲಿ ಜಂತು ಆಗತ್ತೆ. ಆ ರೀತಿ ಸಿಹಿ ಇರ್ತಕ್ಕಂಥದ್ದನ್ನು, ಅಂದರೆ ಸಕ್ಕರೆಯುಕ್ತ ಅಂಶಗಳನ್ನ ಕೊಡೋದಕ್ಕಿಂತ ನಾವು ಮನೆಯಲ್ಲಿ ಮಾಡಿದಂತಹ ಆಹಾರವನ್ನು, ಮೊಸರನ್ನನೋ ಚಪಾತಿನೋ ಆ ರೀತಿ, ಅಂದರೆ ಮನೆಯಲ್ಲಿ ಮಾಡಿದಂತಹ ಆಹಾರವನ್ನು ನಾವು ಅವುಗಳಿಗೆ ಕೊಡ್ಬೋದು. ಇನ್ನು ಎಂಟನೆಯ ನಂಬರ್, ಇದು ಶನಿಯ ನಂಬರ್ ಆಗಿದೆ. ನಿಧಾನತೆಯ ಸಂಕೇತ. ಅಂದರೆ ಇವರಿಗೆ ಲೈಫಲ್ಲಿ ಭಾಳ ಬೇಗ ಅಚೀವ್ ಮಾಡೋಕ್ಕಾಗಲ್ಲ. ಅಂದರೆ ಒಂದು 35 ನಂತರನೇ ಇವರು ಸ್ವಲ್ಪ ಫೇಮಸ್ ಆಗೋದು ಅಥವಾ ಬೆಳಕಿಗೆ ಬರ್ತಕ್ಕಂಥದ್ದು. ಜೀವನದಲ್ಲಿ ಎಲ್ಲವನ್ನ ಇವರು ನಿಧಾನವಾಗಿ ಪ್ರಾಪ್ತಿ ಮಾಡ್ಕೊಳ್ತಾರೆ. ಆದರೆ ಅದಕ್ಕೋಸ್ಕರ ಇವರಿಗೆ ಪೇಷನ್ಸ್ ಭಾಳ ಆಗತ್ತೆ. ಪೇಷನ್ಸನ್ನು ಇಟ್ಕೊಳ್ಳೇಬೇಕು. ಜೊತೆಗೆ ಕನ್ಸಿಸ್ಟೆನ್ಸಿ, ಅಂದರೆ ಒಂದು ನಿರಂತರತೆಯನ್ನು ಇವರು ಕಾಪಾಡ್ಕೋಬೇಕು. ಬೇಡ ಬಿಟ್ಬಿಡೋಣ, ಸಾಕಾಯಿತು, ಇಲ್ಲ.
ಇವರು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂಥದ್ದು ಪೇಷನ್ಸು, ಅಂದರೆ ತಾಳ್ಮೆ ಮತ್ತು ಜೊತೆಗೆ ನಿರಂತರತೆ. ಅಲ್ಲಿ ಗಿವ್ ಅಪ್ ನೇಚರ್ ಇರಬಾರ್ದು, ಮಾಡ್ತಾ ಹೋಗಬೇಕು. ಒಂದಲ್ಲ ಒಂದಿನ ಯಶಸ್ಸು ಸಿಕ್ಕೇ ಸಿಗತ್ತೆ. ಅದೇ ರೀತಿ ಒಂಬತ್ತನೆಯ ನಂಬರ್ ಅಥವಾ ಒಂಬತ್ತನೆಯ ದಿನಾಂಕದಲ್ಲಿ ಹುಟ್ಟಿದರೆ ಇವರು ಸ್ವಲ್ಪ ಎನರ್ಜೆಟಿಕ್ ಇರ್ತಾರೆ. ಅಂದರೆ ಇವ್ರ ಹತ್ರ ಎನರ್ಜಿ ಜಾಸ್ತಿ ಇರುತ್ತೆ. ಕೆಲವೊಮ್ಮೆ ಈ ಎನರ್ಜಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿಲ್ಲ ಅಂತಂದರೆ ಇದು ನಕಾರಾತ್ಮಕ ದಿಶೆಯಲ್ಲಿ ಫ್ಲೋ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಜಗಳ ಆಡೋದು, ಹೊಡೆದಾಡ್ಕೊಳ್ಳೋದು, ಅಥವಾ ಎಲ್ಲಾದರೂ ಸಹಿತವಾಗಿ ಹೋಗಿ ಯಾರ್ದಾರು ಮನೆ ಕಾಯಿಗಳನ್ನು ಕೀಳ್ತಕ್ಕಂಥದ್ದು ಅಥವಾ ಹಾಳು ಮಾಡ್ತಕ್ಕಂಥದ್ದು, ಈ ರೀತಿ ನೆಗೆಟಿವ್ಗೂ ಹೋಗ್ಬೋದು. ಒಂದು ವೇಳೆ ಇದು ಕುಜ ಒಂದು ವೇಳೆ ಜಾತಕದಲ್ಲಿ ಸರಿಯಾಗಿಲ್ಲ ಅಂತಂದರೆ ಈ ರೀತಿ ಎನರ್ಜಿ ನಕಾರಾತ್ಮಕವಾಗಿ ಫ್ಲೋ ಆಗ್ಬೋದು. ಎನರ್ಜಿಯನ್ನು ಸಕಾರಾತ್ಮಕವಾಗಿ ಫ್ಲೋ ಮಾಡ್ಕೋಬೇಕು ಅಥವಾ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತಂದರೆ ಇವರು ಸ್ವಲ್ಪ ಜೀವನದಲ್ಲಿ ಎಕ್ಸಸೈಸ್ ಮಾಡಬೇಕು ಅಥವಾ ವರ್ಕೌಟ್ ಮಾಡಬೇಕು, ವಾಕ್ ಮಾಡಬೇಕು, ಅಥವಾ ಸಮಯ ಸಿಕ್ತು ಗಿಡಗಳಿಗೆಲ್ಲ ನೀರು ಹಾಕೋದು, ಈ ರೀತಿ ಒಂದು ಶಾರೀರಿಕ ಸ್ವಲ್ಪ ಶ್ರಮವನ್ನು ಮಾಡಬೇಕು. ಶಾರೀರಿಕ ಶ್ರಮ ಮಾಡದೇ ಇದ್ದಲ್ಲಿ ಇವರಿಗೆ ಕುಜನ ಒಂದು ಎನರ್ಜಿ ನಕಾರಾತ್ಮಕವಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಇವರು ಶಾರೀರಿಕ ಎನರ್ಜಿಯನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಅವರ ಒಂದು ಹುಟ್ಟಿದ ದಿನಾಂಕದ ನಂಬರನ್ನು ಬಲಪಡಿಸ್ಕೊಳ್ಬೋದು. ಈ ರೀತಿ 6, 7, 8, 9ರಲ್ಲಿ ಹುಟ್ಟಿದರೆ, ಅಂದರೆ ಡಬಲ್ ಸಂಖ್ಯೆಯೂ ಕೂಡಿಸಿದಾಗ, ಅಂದರೆ ಎರಡು ಮೊತ್ತದ ನಂಬರಲ್ಲಿ ಹುಟ್ಟಿದ್ರೂ ಕೂಡ, ಅಂದರೆ ಈಗ ಒಂದು ವೇಳೆ 27 ಇರ್ಬೋದು. 27 ಹೇಗೆ ನಾವು ಮೊದಲು ಸಂಚಿಕೆಯಲ್ಲಿ ನೋಡಿದ್ವಿ, 7 3 10, ಆಗ ಏನಾಯಿತು, 1 ಆಯಿತು. ಅದೇ ರೀತಿ ಇಲ್ಲಿನೂ ಸಹಿತ 16, 16 1 + 6 ಏನಾಯಿತು, 7 ಆಯಿತು. ಈ ರೀತಿ ಎರಡೆರಡು ನಂಬರ್ನ ದಿನಾಂಕದಲ್ಲಿ ಹುಟ್ಟಿದಾಗ ಅದನ್ನು ಸಿಂಗಲ್ ನಂಬರ್ಗೆ ಮಾಡಿಕೊಂಡ್ರೆ, ಒಂದು ವೇಳೆ 6, 7, 8, 9ರಲ್ಲಿ ಹುಟ್ಟಿದರೆ ಅವರು ತಮ್ಮ ಒಂದು ಹುಟ್ಟಿದ ದಿನಾಂಕದ ಎನರ್ಜಿಯನ್ನು ಈ ರೀತಿಯಲ್ಲಿ ಬಲಪಡಿಸ್ಕೊಳ್ಬೋದು. ಇದರ ಜೊತೆಯಲ್ಲಿ ನಾವು ಇನ್ನು ಸುಲಭವಾದಂತಹ ಮತ್ತೊಂದು ವಿಧಾನಗಳು ಅಂತಂದರೆ ಕ್ರಿಸ್ಟಲ್ಸ್ಗಳನ್ನು ಬಳಸ್ಬೋದು. ಅಂದರೆ ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ಗಳನ್ನು ಧರಿಸೋದ್ರ ಮುಖಾಂತರವಾಗಿಯೂ ನಾವು ಅದರ ಎನರ್ಜಿಯನ್ನು ಪಡ್ಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.